ಕೇರಳದ ಲಾಬಿಗೆ ಮಣಿದ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಕೇರಳ ಲಾಬಿಗೆ ಮಣಿದು KMF ನಿರ್ದೇಶಕರನ್ನ ಬದಲಾವಣೆ ಮಾಡಿದೆ. KMF ನಿರ್ದೇಶಕರಾಗಿದ್ರು ಜಗದೀಶ್ ಅವರನ್ನ ದಿಢೀರ್ ವರ್ಗಾವಣೆ ಮಾಡಲಾಗಿದೆ. ಎಂಡಿ ಜಗದೀಶ್ ವರ್ಗಾವಣೆ ಮಾಡಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಗಂಭೀರವಾದಂತಹ ಆರೋಪವನ್ನ ಮಾಡಿರುವುದು. ಕೇರಳ ಮೂಲದ ಕಂಪನಿಗೆ ಲಾಭ ಮಾಡಿಕೊಡುವ ಹುನ್ನಾರ ಇದು. ಕೇರಳ ಮೂಲದ ದೋಸೆ ಇಡ್ಲಿ ಹಿಟ್ಟಿನ ಕಂಪನಿಗೆ ಲಾಭವನ್ನ ಮಾಡಿಕೊಡುವಂತ ಹುನ್ನಾರ ಇದು. ಕೇರಳಗೆ ಲಾಭ ಮಾಡಿಕೊಡೋದಕ್ಕೆ nandini ದೋಸೆ ಇಡ್ಲಿ ಹಿಟ್ಟಿಗೆ ಕೊಳ್ಳಿ ಇಟ್ಟಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ನಾಡ ದ್ರೋಹಿ ಕೆಲಸ ಮಾಡ್ತಾ ಇದೆ. nandini ಬ್ರ್ಯಾಂಡ್ ವಿಸ್ತರಿಸಲು ಜಗದೀಶ್ ದಕ್ಷತೆಯಿಂದ ಕೆಲಸ ಮಾಡ್ತಾ ಇದ್ರು. ಎಂಡಿ ಜಗದೀಶ್ ವರ್ಗಾವಣೆ ಹಿಂದಿರೋ ಉದ್ದೇಶವಾದ್ರೂ ಏನು? ಎಂಡಿ ಜಗದೀಶ್ಗೆ ಯಾವುದೇ ಸ್ಥಳ ನಿಗದಿಪಡಿಸದ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಸರ್ಕಾರ ಕೇರಳ ಕಂಪನಿಗೆ ಎಷ್ಟರ ಮಟ್ಟಿಗೆ ಮಣಿದಿದೆ ಅಂತ ತೋರಿಸುತ್ತೆ. nandini ದೋಸೆ ಇಡ್ಲಿ ಹಿಟ್ಟನ್ನ ಏಕಾಏಕಿ ನಾಡದ್ರೋಹಿ ಸರ್ಕಾರ ಇಲ್ಲಿ ತಡೆದಿದೆ. ನಾಡದ್ರೋಹಿಗೆ ಧಿಕ್ಕಾರ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಬಿಜೆಪಿ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ನಾಡದ್ರೋಹಿ ಕೈಗೆ ಅಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಅನ್ನೋ ನಿಟ್ಟಿನಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಜೆಪಿ ಆಕ್ರೋಶವನ್ನ ವ್ಯಕ್ತಪಡಿಸಿರುವುದು ಗಮನಿಸ್ತಾ ಇದ್ದೀವಿ. ಕೇರಳದ ಲಾಬಿಗೆ ಕಾಂಗ್ರೆಸ್ ಸರ್ಕಾರ ಮಣಿದಿದೆ. ಕೇರಳ ಲಾಬಿಗೆ ಮಣಿದೆ KMF ನಿರ್ದೇಶಕರನ್ನ ಬದಲಾವಣೆ ಮಾಡಿದೆ. ಅಂದ್ರೆ KMF ನಿರ್ದೇಶಕರಾಗಿದ್ರು ಜಗದೀಶ್ ಅವರನ್ನ ದಿಢೀರ್ ವರ್ಗಾವಣೆ ಮಾಡಿರುವುದು. ಇದರ ಹಿಂದಿನ ಉದ್ದೇಶ ಏನು? ಏನ್ ಮಾಡೋದಕ್ಕೆ ಹೊರಟಿದ್ದೀರಿ ಸರ್ಕಾರದವರು ಅನ್ನೋದು ಬಿಜೆಪಿಯ ಪ್ರಶ್ನೆ. ಎಂಡಿ ಜಗದೀಶ್ಗೆ ಯಾವುದೇ ಸ್ಥಳ ನಿಗದಿಪಡಿಸದ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಸರ್ಕಾರ ಕೇರಳ ಕಂಪನಿಗೆ ಎಷ್ಟರ ಮಟ್ಟಿಗೆ ಮಣಿದಿದೆ ಅಂತ ತೋರಿಸುತ್ತೆ. nandini ದೋಸೆ ಇಡ್ಲಿ ಹಿಟ್ಟನ್ನ ಏಕಾಏಕಿ ನಾಡದ್ರೋಹಿ ಸರ್ಕಾರ ಇಲ್ಲಿ ತಡೆದಿದೆ. ನಾಡದ್ರೋಹಿಗೆ ಧಿಕ್ಕಾರ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಬಿಜೆಪಿ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ನಾಡದ್ರೋಹಿ ಕೈಗೆ ಅಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಅನ್ನೋ ನಿಟ್ಟಿನಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಜೆಪಿ ಆಕ್ರೋಶವನ್ನ ವ್ಯಕ್ತಪಡಿಸಿರುವುದು ಗಮನಿಸ್ತಾ ಇದ್ದೀವಿ. ಕೇರಳದ ಲಾಬಿಗೆ ಕಾಂಗ್ರೆಸ್ ಸರ್ಕಾರ ಮಣಿದಿದೆ. ಕೇರಳ ಲಾಬಿಗೆ ಮಣಿದೆ KMF ನಿರ್ದೇಶಕರನ್ನ ಬದಲಾವಣೆ ಮಾಡಿದೆ. ಅಂದ್ರೆ KMF ನಿರ್ದೇಶಕರಾಗಿದ್ರು ಜಗದೀಶ್ ಅವರನ್ನ ದಿಢೀರ್ ವರ್ಗಾವಣೆ ಮಾಡಿರುವುದು. ಇದರ ಹಿಂದಿನ ಉದ್ದೇಶ ಏನು? ಏನ್ ಮಾಡೋದಕ್ಕೆ ಹೊರಟಿದ್ದೀರಿ ಸರ್ಕಾರದವರು ಅನ್ನೋದು ಬಿಜೆಪಿಯ ಪ್ರಶ್ನೆ. ಎಂಡಿ ಜಗದೀಶ್ಗೆ ಯಾವುದೇ ಸ್ಥಳ ನಿಗದಿಪಡಿಸದ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಸರ್ಕಾರ ಕೇರಳ ಕಂಪನಿಗೆ ಎಷ್ಟರ ಮಟ್ಟಿಗೆ ಮಣಿದಿದೆ ಅಂತ ತೋರಿಸುತ್ತೆ.